ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಹಾಗೆ ತುಳಸಿ ಗಿಡಕ್ಕೂ ಸ್ವಲ್ಪ ರಂಗೋಲಿನ ಹಾಕ್ತೆ. ನನಗೆ ತುಂಬ ಚೆನ್ನಾಗಿ ರಂಗೋಲಿ ಹಾಕಕ್ಕೆ ಬರಲ್ಲ. ನನಗೆ ಬರೋ ಅಷ್ಟರಲ್ಲೇ ಹೆಂಗೆ ಬರುತ್ತೆ ಆ ಥರ ನಾನು ರಂಗೋಲಿ ಹಾಕ್ತೀನಿ. ಮನೇಲಿ ಯಾವಾಗ್ಲೂ ತುಳಸಿ ಗಿಡ ಇರಬೇಕಂತೆ. ಲಕ್ಷ್ಮಿ ಆ ರೂಪದಲ್ಲಿ ಯಾವಾಗಲೂ ನಮ್ಮ ಜೊತೆ ಇರ್ತಾಳೆ ಅಂತ ನಂಬಿಕೆ. ನಾನು ಅಷ್ಟೇ, ನಾನು ಯಾವುದೇ ಬಾಡಿಗೆ ಮನೆ ಬೇರೆ ಚೇಂಜ್ ಮಾಡಿದ್ರು ನಾನು ತುಳಸಿ ಗಿಡ ಅಂತ ಹಾಕೋದನ್ನ ಮಿಸ್ ಮಾಡಲ್ಲ. ಎಲ್ಲೇ ಹೋದ್ರೂ ನನ್ನ ಜೊತೆ ಅದನ್ನು ತಗೊಂಡು ಹೋಗ್ತಾ ಇರ್ತೀನಿ. ಹಾಗೆಯೇ ಮಾರ್ನಿಂಗು ಹಾಲು ಖಾಲಿಯಾಗಿತ್ತು. ಮಕ್ಕಳಿಗೆ ಎದ್ದೇಳೋ ಅಷ್ಟರೊಳಗೆ ಹಾಲು ಇರಲಿಲ್ಲ ಅಂತ ಜೆಪ್ಟೋದಲ್ಲಿ ಹಾಲನ್ನ ಬುಕ್ ಮಾಡಿಕೊಂಡೆ. ಆ್ಯಕ್ಚುಲಿ ತರಕಾರಿಗಳೆಲ್ಲ ಇತ್ತು, ಇನ್ನೂ 2 ದಿನ ಆಗ್ತಿತ್ತು. ಬಟ್ ಬರೀ ಹಾಲು ಅಷ್ಟೇ ಆದರೆ ಫ್ರೀ ಡೆಲಿವರಿ ಸಿಗೋಲ್ಲ ಅಂತ ಅಂದ್ಕೊಂಡು ಮತ್ತೆ ಅದಕ್ಕೆ ಒಂದು ಸ್ವಲ್ಪ ಐಟಮ್ಸ್ಗಳನ್ನ ಸೇರಿಸ್ಕೊಂಡು ನಾನು ಆರ್ಡ್ರ್ ಮಾಡಿಕೊಂಡೆ. ನೀವು ಎಲ್ಲರೂ ಹೀಗೆ ಮಾಡಿರ್ತೀರ ಅಂತ ಅನ್ಕೋತೀನಿ ಯಾವಾಗಲಾದರೂ ಒಂದಿನಾದರೂ. ಹಾಗೇನಾದರೂ ಮಾಡಿದರೆ ಪ್ಲೀಸ್ ಕಮೆಂಟ್ ಮಾಡಿ. ಇವತ್ತು ತಿಂಡಿಗೆ ನಾನು ಹೊಸದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ನಾವು ಇವಾಗ ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ, ಮದುವೆಗಳಿಗೆ ಏನಾದರೂ ಹೋದರೆ ಮಾರ್ನಿಂಗ್ ತಿಂಡಿಗೆ ಅಂತ tomato bath ಮಾಡಿರ್ತಾರೆ. ಅದು ನಾರ್ಮಲ್ ಆಗಿರಲ್ಲ, ಏನೋ ಒಂಥರ ಡಿಫ್ರೆಂಟ್ ಇರುತ್ತೆ ಟೇಸ್ಟು. ಆ ಥರ ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾನಿಲ್ಲಿ ಒಂದು ಪ್ಯಾನಲ್ಲಿ ಕೊತ್ತಂಬರಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನೀಟಾಗಿ ಎಣ್ಣೆ ಹಾಕ್ತೇನೆ ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ನಾನಿಲ್ಲಿ 3 ಮೀಡಿಯಮ್ ಸೈಜ್ದು ಟೊಮ್ಯಾಟೊನ ತೊಗೊಂಡೆ. ಅದನ್ನು ದಪ್ಪ ದಪ್ಪದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ನೆಕ್ಸ್ಟು ಅದಕ್ಕೆ ನಾನು ಒಂದೇ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನೂ ದಪ್ಪ ದಪ್ಪದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ನೆಕ್ಸ್ಟು ನಾನು ಒಂದು ಮಿಕ್ಸಿ ಜಾರ್ಗೆ ನಾನು ಏನು ಹುರಿದಿಟ್ಕೊಂಡಿದ್ದೆ ಆ ಕಾಳುಗಳನ್ನೆಲ್ಲ ಹಾಕ್ಕೊಂಡೆ. ನೆಕ್ಸ್ಟು ನಾನು ಹೆಚ್ಚಿಟ್ಕೊಂಡಿರೋಂಥ ಟೊಮ್ಯಾಟೊ ಮತ್ತು ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ನೀರನ್ನ ಹಾಕಿ ನೀಟಾಗಿ ಅದನ್ನು ಫುಲ್ಲು ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡೆ. ನೆಕ್ಸ್ಟು ನಾನಿಲ್ಲಿ ಕುಕ್ಕರ್ಗೆ ಒಗ್ಗರಣೆಗೆ ಆಗುವಷ್ಟು ಎಣ್ಣೆನ ತಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಆಮೇಲೆ ಸ್ಪೈಸಸ್ಗಳನ್ನೆಲ್ಲ ಹಾಕ್ಕೊಂಡೆ. ನಿಮ್ಮ ಮನೇಲಿ ಯಾವುದು ಸ್ಪೈಸಸ್ಗಳಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಸ್ವಲ್ಪ ಕರಿಬೇವು ಮತ್ತು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಮತ್ತು ಪುದೀನಾನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಅದು ಫ್ರೈ ಆದಮೇಲೆ ನಾನು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಮಸಾಲೆನ, ಅದನ್ನು ಹಾಕಿ ಒಂದು ಕುದಿ ಕುದಿಸ್ಕೊಂಡೆ. ನೆಕ್ಸ್ಟ್ ಅದು ಒಂದು ಕುದಿ ಕುದ್ದಾದಮೇಲೆ ನಾನು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಖಾರದ ಪೌಡರು ಮತ್ತು ಒಂದು ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತೆ ನೀಟಾಗಿ ಕುದಿಸ್ಕೊಂಡೆ. ನಾನು ಹಿಂದಿನ ದಿನನೇ ಬಟಾಣಿ ಕಾಳನ್ನ ನೆನ್ಗೆ ಹಾಕಿದ್ದೆ. ಅದು ನೀರನ್ನೆಲ್ಲ ಸೋಸ್ಕೊಂಡು ಮತ್ತೆ ಬಟಾಣಿ ಕಾಳನ್ನು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಅದಕ್ಕೆ ಒಂದು 3 ಲೋಟ ನೀರನ್ನ ಹಾಕೊತಿದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಅಕ್ಕಿನ ತಗೊಂಡೆ, ಹಾಗಾಗಿ 3 ಗ್ಲಾಸಷ್ಟು ನೀರನ್ನ ಹಾಕೊತಿದ್ದೀನಿ. ನಾನು ಅಕ್ಕಿನ ಇಲ್ಲಿ ನೀಟಾಗಿ ತೊಳೆದು ಸೋಸಿ ಇಟ್ಕೊಂಡಿದ್ದೆ. ಆಮೇಲೆ ಅದಕ್ಕೆ ಅಕ್ಕಿನೂ ಸಹ ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡ್ಕೊಂಡು ಲಾಸ್ಟಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ನ ಹಾಕಿಸ್ಕೊಂಡೆ.
ನೋಡಿ ಎಷ್ಟು ನೀಟಾಗಿ ಎಷ್ಟು ಸಿಂಪಲ್ಲಾಗಿ tomato bath ರೆಡಿ ಆಯಿತು ಅಂತ. ಖಂಡಿತ ಇದು ಟೇಸ್ಟು ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಸೇಮು ಮದುವೆ ಮನೆಯಲ್ಲಿ ಫಂಕ್ಷನ್ಗಳಲ್ಲೆಲ್ಲ ಹೇಗೆ ಮಾಡ್ತಾರೆ ಅದೇ ಥರ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾವು ಹೇಗಾದರೂ ಆಯಿತು ಊಟ ತಿಂಡಿ ಎಲ್ಲ ಮಾಡಿಕೊಂಡು ತಿನ್ಬೋದು. ಈ ಮಕ್ಕಳಿಗೆ ತಿನ್ನಿಸೋದು ಅಂತ ಬಂದರೆ ಮಾತ್ರ ತಲೆನೋವು ಬಂದುಬಿಡುತ್ತೆ. ಆಲ್ಮೋಸ್ಟು ಎಲ್ಲರ ಮನೆಯಲ್ಲೂ ಮಕ್ಕಳು ಇದೇ ಥರ ಹಿಂಸೆ ಕೊಡ್ತಾರೆ ಅನಿಸುತ್ತೆ ಊಟ ತಿಂಡಿ ತಿನ್ನೋದಕ್ಕೆ. ನಮ್ಮ ಹೇಮಲ್ಗಂತೂ ಮುಂಚೆ ಇವನ ಏಜಲ್ಲಿ ಇದ್ದಾಗ ತಿನ್ಸೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದೆ. ಇವನಾದ್ರೂ ಸ್ವಲ್ಪ ತಿಂತಾನೆ ಅಂತಂದರೆ ಇವನು ಅದಕ್ಕಿಂತ ಜಾಸ್ತಿ ಕಷ್ಟ ಕೊಡ್ತಿದ್ದಾನೆ ನನಗೆ. ಆದರೂ ಏನು ಮಾಡೋ ಹಾಗಿಲ್ಲ, ತಿನ್ನಿಸ್ಲೇಬೇಕು. ಆ್ಯಕ್ಚುಲಿ ಅವನಿಗೆ 6 ಮಂತ್ ರನ್ನಿಂಗು ಇವಾಗ. ನಾನು ಡಾಕ್ಟ್ರ್ ಹತ್ರ ಕೇಳಿಕೊಂಡೆ ನಾನು ತಿನ್ನಿಸ್ತಿದ್ದೀನಿ. ಇವತ್ತು ಸೆಕೆಂಡ್ ಡೇ ತಿನ್ನಿಸ್ತಿರೋದು. ಇವಾಗ ಸದ್ಯಕ್ಕೆ ರಾಗಿ ಮಾಲ್ಟ್ ಅಷ್ಟೇ ತಿನ್ನಿಸ್ತಿದ್ದೀನಿ. ಅವನಿಗೆ ಅದು ಸ್ವಲ್ಪ ಅಭ್ಯಾಸ ಆಗಿದೆ. ನೆಕ್ಸ್ಟ್ ಇವಾಗ ಒಂದೊಂದೇ ಒಂದೊಂದೇ ಇವಾಗ ಬೇರೆ ಥರದ್ದು ಫುಡ್ಗಳನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಷ್ಟು ಕಷ್ಟ ಕೊಡ್ತಿದ್ದಾನೆ ತಿನ್ನೋದಕ್ಕೆ ಅಂತ ಅಂದರೆ ನನಗಂತೂ ಪೇಷನ್ಸೇ ಇಲ್ಲ. ಕೋಪ ಮಾಡ್ಕೋಬೇಕು ಅಂತ ಅನಿಸ್ತಿದೆ, ಫಸ್ಟ್ರೇಷನ್ ಜಾಸ್ತಿ ಆಗ್ತಿದೆ. ಆದರೂ ಏನು ಮಾಡೋದು, ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಅವನಿಗೆ ಪಾಪ ಅರ್ಥ ಆಗತ್ತಾ ಹಾಗೆ ಅಂದ್ಕೊಂಡು ಮನಸ್ಸಲ್ಲಿ ಹೆಂಗೋ ನಗ್ಸ್ಕೊಂಡು ಏನೇನೋ ಮಾಡಿಕೊಂಡು ಒಟ್ಟಿನಲ್ಲಿ ಹೇಗೋ ಒಂದು ಅರ್ಧ ಅಂತೂ ಖಾಲಿ ಮಾಡ್ದ. ಸದ್ಯ ಸಾಕಪ್ಪ, ಇವತ್ತು ಸೆಕೆಂಡ್ ಡೇ ಅಲ್ವಾ, ಇಷ್ಟೇ ತಿಂದರೂ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಅಭ್ಯಾಸ ಮಾಡ್ಕೋತಾನೇನೋ ಅನ್ನೋ ನಂಬಿಕೆ ಮೇಲೆ ಇವತ್ತು ತಿಂಡಿನ ತಿನ್ನಿಸ್ಬಿಟ್ಟು ಮುಗಿಸ್ಬಿಟ್ಟೆ. ಹಾಗೆಯೇ ಇವತ್ತು ನಮ್ಮ ಚರಿತ್ಗೆ 5 ಮಂತ್ ಕಂಪ್ಲೀಟ್ ಆಗಿ 6 ಮಂತ್ ರನ್ನಿಂಗು. ಇವತ್ತು ಸಿಂಪಲ್ಲಾಗಿ ಒಂದು ಥೀಮ್ನ ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ಒಂದು ಫೋಟೋಶೂಟ್ ಮಾಡೋಣ ಅಂತ. ಏನಿಲ್ಲ, ಹೊರಗಡೆ ಏನೋ ಕ್ಯಾಮ್ರಾ ಏನೋ ತರಿಸ್ತಿಲ್ಲ, ನಮ್ಮ ಫೋನಲ್ಲೇ ಸಿಂಪಲ್ಲಾಗಿ ಫೋಟೋಶೂಟ್ ಮಾಡ್ಕೊತೀವಿ. ಹೇಮಲ್ಗೂ ಹಾಗೆ ಮಾಡಿದ್ದೆ ನಾನು. 1 to 12 photoshoot ಮಾಡಿಸಿ ಅದು ಒಂದು ಗಡಿಯಾರದ ಥರ ಒಂದು ಫೋಟೋಸ್ ಎಲ್ಲ ಹಾಕ್ಬಿಟ್ಟು ಮಾಡಿಸಿದ್ದೀನಿ. ಅದು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇವನಿಗೂ ಹಾಗೇನೆ ಇಲ್ಲ ಡಿಫ್ರೆಂಟಾಗಿ ಬೇರೆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಒಟ್ಟಿನಲ್ಲಿ ಮಂತ್ಲಿ ಮಂತ್ಲಿ ನಾನು ಮಾಡ್ತಾಯಿದ್ದೀನಿ. ಇವಾಗ 5th ಮಂತ್ದು ಸಿಂಪಲ್ಲಾಗಿ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಮರ್ತೋಗಿತ್ತು ಇವತ್ತು ಅವನದು ಬರ್ಡೇ ಇದೆ ಅಂತ. ಕೊನೆ ಕ್ಷಣದಲ್ಲಿ ನೆನಪಾಯಿತು. ಹಾಗಾಗಿ ರೆಡಿ ಮಾಡಿಬಿಟ್ಟು ಸಿಂಪಲ್ಲಾಗಿ ಒಂದು ಥೀಮ್ನ ಮಾಡಿದೆ. ಅದು ನನ್ನ ತಂಗಿ ಹತ್ರ ಕದ್ದಿರೋದು ಇದು. ಅವಳು ಅವನ ಮಗಂಗೆ ಅಂತ ಮಾಡಿದ್ಲು. ಸೇಮ್ ಅದೇ ಥರ ನೋಡಿಕೊಂಡು ಸ್ವಲ್ಪ ಐಟಮ್ಸ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಮಾಡಿದೆ, ಚೆನ್ನಾಗಿ ಬಂತು. ಅವನು ತುಂಬ ಚೆನ್ನಾಗಿ ಕಾಣಿಸ್ತಿದ್ದ ನಮ್ಮ ಚರಿತು. ಫೈನಲಿ ಫೋಟೋಶೂಟ್ ಎಲ್ಲ ಆಯಿತು, ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ. ನಾವು ಎತ್ಕೊಂಡು ಮುದ್ದಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ನಾವು ಫೋಟೋಶೂಟ್ ಮಾಡೋದು, ಥೀಮ್ ರೆಡಿ ಮಾಡೋದು ಗಡಿಬಿಡಿನಲ್ಲಿ ಇವತ್ತಿನ ಪೂಜೆನೇ ಮಾಡಿರಲಿಲ್ಲ. ನನ್ನ ಮಗಂದು ಹೆಂಗೋ 5th ಮಂತದ್ದು ಬರ್ತಡೇ ಇತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀಟಾಗಿ ದೇವ್ರ ಹತ್ರ ಬೇಡ್ಕೊಂಡು ಪೂಜೆನ ಮುಗಿಸ್ದೆ. ಹಾಗೆಯೇ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡು, ಕೆಟ್ಟವ್ರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ಬೇಡ್ಕೊಳ್ತಾ ಇರೋ ಅಷ್ಟು ದಿನ ಎಲ್ಲರಿಗೂ ಖುಷಿನೇ ಬಯಸ್ಕೊಂಡು ಒಳ್ಳೇದನ್ನ ಬಯಸ್ಕೊಂಡು ಇದ್ದು ಬಿಟ್ಟು ಹೋಗೋಣ. ಇರೋದು 3 ದಿನ ಅಲ್ವಾ. ನಾವು ಇವತ್ತು ಹೊರಗಡೆ ಹೋಗೋಣ ಅಂತ ಅನ್ಕೊಂಡ್ವಿ, ಅದಕ್ಕೆ ರೆಡಿ ಆಗಿದ್ದೀವಿ. ನಮ್ಮ ಚರಿತ್ಗಂತೂ ಹೊರಗಡೆ ಹೋಗಕ್ಕೆ ರೆಡಿ ಆದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾವಾಗ್ಲೂ ಮನೇಲೇ ಇದ್ದು ಇದ್ದು ಅವನಿಗೂ ಬೋರ್ ಆಗಿರುತ್ತೆ ಅಲ್ವಾ. ಹಾಗಾಗಿ ಇವಾಗ ಮಳೆ ಅಂತ ಶಾಪ್ಗೂ ಅಷ್ಟೊಂದು ಕರ್ಕೊಂಡು ಹೋಗ್ತಿಲ್ಲ. ಹಾಗಾಗಿ ಅವನಿಗೆ ಈ ತರ ಬೈಕಲ್ಲಿ ಹೋಗೋದು ಅಂತ ಅಂದ್ರೆ ಫುಲ್ ಖುಷಿ ಪಡ್ತಾನೆ. ನಾವಿವತ್ತು ಊಟಕ್ಕಂತ ಹೋಗ್ತಿದೀವಿ ಹೊರಗಡೆ. ಮಾಮೂಲಿ ಶ್ರೀ ಹರ್ಷ ವೆಜ್ ರೆಸ್ಟೋರೆಂಟ್ಗೆ ಹೋಗ್ತಿದ್ವಿ. ನಮ್ಗಂತೂ ಅಲ್ಲೇನೆ ಇಷ್ಟ ಆಗೋದು. ಬೇರೆ ಕಡೆ ಟ್ರೈ ಮಾಡಿದ್ವಿ, ಬಟ್ ದೂರ ಆಗುತ್ತೆ. ಹತ್ರದಲ್ಲೇ ಯಾವ್ದಿರುತ್ತೆ ಅದಕ್ಕೆ ಹೋಗೋಣ ಅಂತ ಹೋದ್ವಿ. ಫೈನಲಿ ನಮ್ದು ರೆಸ್ಟೋರೆಂಟ್ ಬಂತು. ಇಲ್ಲಂತೂ ಕೂತ್ಕೊಂಡು ತಿನ್ನಕ್ಕೆ ಫ್ಯಾಮಿಲಿ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ವಾತಾವರಣ ಅಂತೂ ಖುಷಿ ಆಗುತ್ತೆ. ನೆಮ್ಮದಿಯಾಗಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೇನೆ ಒಳ್ಳೆ ಊಟ ತಿಂಡಿಗಳನ್ನೆಲ್ಲ ತಿನ್ಕೊಂಡು ಹೋಗ್ಬೋದು. ನಾರ್ಮಲ್ ಆಗಿ ನಾವು ಯಾವಾಗ್ಲೂ ಸೌತ್ ಇಂಡಿಯನ್ ಕಡೆ ಹೋಗಿ ತಿಂತಿದ್ವಿ, ದೋಸೆ ಅದು ಇದು ಎಲ್ಲ. ಫಸ್ಟ್ ಟೈಮ್ ನಾವು ಚೈನೀಸ್ ಕಡೆ ಬಂದಿರೋದು ಈ ಸಲ. ನಮ್ಮ ಚರಿತ್ ಅಂತೂ ಎಲ್ಲೋದ್ರೂ ಹಿಂಸೆ ಕೊಡಲ್ಲ, ಕಾಟ ಕೊಡಲ್ಲ ಜಾಸ್ತಿ, ಸುಮ್ಮನೆ ಇರ್ತಾನೆ. ಕೊನೆ ಕೊನೆದಾಗಿ ಒಂದು ಸ್ವಲ್ಪ ಕಾಟ ಕೊಡ್ತಾನೆ, ಆದರೂ ಮ್ಯಾನೇಜ್ ಮಾಡ್ಕೊತೀವಿ. ನಾವು ಯಾವುದೇ ರೆಸ್ಟೋರೆಂಟಿಗೆ ಹೋದ್ರೂ ನಾವು ಫಸ್ಟ್ ಆರ್ಡ್ರ್ ಮಾಡೋದೇ ಸೂಪು. ಅದೇನೋ ಸೂಪ್ ಇಂದ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವು ಬೇಬಿ ಕಾರ್ನ್ ಚಿಲ್ಲಿನ ಆರ್ಡ್ರ್ ಮಾಡಿದ್ವಿ. ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದು ನನ್ನ ಟೇಸ್ಟು. ನಮ್ಮ ಹೇಮಲ್ಲು ಗೊತ್ತಲ್ವಾ, ಈ ಹೋಟೆಲ್ಗೆ ಬಂದರೆ ಅವನು ವಾಟರ್ ಮೆಲನ್ ಜ್ಯೂಸ್ ಅಂತೂ ಮಿಸ್ ಮಾಡೋದೇ ಇಲ್ಲ. ಜ್ಯೂಸು ಮತ್ತು ಐಸ್ ಕ್ರೀಮ್ ಅಂತೂ ತಿನ್ನಲೇಬೇಕು. ಇಲ್ಲಿ ಜ್ಯೂಸ್ ಅಷ್ಟೇ ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ಅವರು ಜಾಸ್ತಿ ನೀರೆಲ್ಲ ಹಾಕಲ್ಲ, ನೀಟಾಗಿ ಮಾಡಿರ್ತಾರೆ ಒಟ್ಟಿನಲ್ಲಿ. ಹಾಗಾಗಿ ಅವನಿಗೂ ಇಷ್ಟ ಆಗುತ್ತೆ, ನಮಗೂ ಅಷ್ಟೇ. ಜ್ಯೂಸ್ ಒಂದೇ ಅಂತ ಅಲ್ಲ, ಇಲ್ಲಿ ಎಲ್ಲ ಫುಡ್ಡು ಅಷ್ಟೇ ತುಂಬ ಟೇಸ್ಟಿಯಾಗಿ ಹೈಜಿನಿಕ್ ಆಗಿ ಮಾಡಿ ಕೊಡ್ತಾರೆ. ನೆಕ್ಸ್ಟು ನಮ್ಮ ಮನೆಯವ್ರೇನೋ ಇದು ನ್ಯೂಡಲ್ಸ್ದು ಕೊಂಬೋ ಇದೆ ಅಂತ ಆರ್ಡ್ರ್ ಮಾಡಿದರು. ಅದು ನ್ಯೂಡಲ್ಸ್ ಜೊತೆ ಇದು ಪನ್ನೀರ್ ತಿಕ್ಕಾ ಮತ್ತು ವೆಜ್ ಮಸಾಲ ಏನೋ, ವೆಜ್ ಮಂಚೂರಿಯನ್ ಏನೋ ಕೊಟ್ಟಿದ್ರು. ವೆಜ್ ಮಂಚೂರಿಯನ್ ಅಷ್ಟು ಕಷ್ಟ ಒಟ್ಟಿನಲ್ಲಿ, ಪರವಾಗಿಲ್ಲ, ಚೆನ್ನಾಗಿತ್ತು. ನ್ಯೂಡಲ್ಸ್ ಮಾತ್ರ ಮಸ್ತಿತ್ತು, ಹಾಗೆ ಪನ್ನೀರ್ ತಿಕ್ಕ ಮಸಾಲಾನು ಮಸ್ತಿತ್ತು.
ಎಲ್ಲದನ್ನು ನೀಟಾಗಿ ಡಯಟ್ ಗೇಟ್ ಅಂತ ಅಂದ್ಕೊಂಡು ಮರ್ತ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಈ ಥರ ಚೈನೀಸ್ ಫುಡ್ಗಳನ್ನ ತಿಂದ್ಬಿಟ್ಟು ನಾವು ಆಲ್ಮೋಸ್ಟ್ ಒಂದು 4 to 5 ಮಂತೇ ಆಗೋಗ್ಬಿಟ್ಟಿತ್ತು ಅನ್ಸುತ್ತೆ. ಪ್ರೆಗ್ನೆಂಟಲ್ಲಿ ಇದ್ದಾಗ ನಾನು ತಿಂದಿದ್ದು, ಅದಾದಮೇಲೆ ಇವಾಗಲೇ ತಿಂತಿರೋದು. ಹಾಗಾಗಿ ಯಾವುದೂ ರಿಸ್ಟ್ರಿಕ್ಷನ್ ಮಾಡ್ದೇ ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಬಂದ್ವಿ. ಇಷ್ಟೆಲ್ಲ ತಿಂದಮೇಲೆ ಲಾಸ್ಟಿಗೆ ಐಸ್ ಕ್ರೀಮ್ ತಿಂದೇ ಇರೋಕ್ಕಾಗತ್ತಾ? ನನಗಂತೂ ಇಷ್ಟೆಲ್ಲ ತಿಂದಮೇಲೆ ಲಾಸ್ಟಿಗೆ ಐಸ್ ಕ್ರೀಮ್ ತಿನ್ನಲೇಬೇಕು ಯಾವತ್ತೂ ಅಷ್ಟೇ. ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ.
ಸ್ಕೂಲಿಗೆ ಹೋಗೋದು ಅಂದ್ರೆ ಇಷ್ಟ ಇಲ್ಲ, ಬಟ್ ಹೋಮ್ವರ್ಕ್ ಮಾಡೋದು ಮಾತ್ರ ಇಷ್ಟ ನಿಂಗೆ. ಹೇಳಿದೇನು? Yes, very good. ಯಾರಮ್ಮ? ಅಮ್ಮ ಯಾರು ಬಂಗಾರಿ? ನಿಮ್ಮಮ್ಮ ಯಾರು? ಯಾರು? ಮಮ್ಮಿ ಅಲ್ಲ, ಆ ಅಮ್ಮ. Yes, very good. Yes.
Friday Saturday ಎಲ್ಲ ಹೋಮ್ವರ್ಕ್ ಮಾಡ್ಸೋಕ್ಕಾಗಿರಲಿಲ್ಲ, ಶಾಪಲ್ಲೂ ಕೆಲಸ ಇರ್ತಿತ್ತು, ಸುಸ್ತಾಗಿದ್ದೆ ಸ್ವಲ್ಪ, ಹಾಗಾಗಿ ಮಾಡಿಸಿರ್ಲಿಲ್ಲ. ಅದಕ್ಕೆ ಇನ್ನೇನು ಮಂಡೇ ಸ್ಕೂಲಿಗೆ ಕಳಿಸ್ಬೇಕಲ್ಲ ಅಂತ ಅಂದ್ಕೊಂಡು ಹೋಮ್ವರ್ಕ್ ಮಾಡಿಸಿದ್ದೆ. ಅವನಿಗೆ ಸ್ಕೂಲಿಗೆ ಹೋಗೋದು ಅಂದರೆ ಇಷ್ಟ ಇಲ್ಲ, ಬಟ್ ಹೋಮ್ವರ್ಕ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾನೆ. ಸ್ಕೂಲಿಂದ ಬಂದ ತಕ್ಷಣವೇ ಮಮ್ಮಿ ಹೋಮ್ವರ್ಕ್ ಮಾಡ್ತೀನಿ ಅಂತ ಹೋಮ್ವರ್ಕ್ ಮಾಡಿಬಿಟ್ಟು ಅವನು ಊಟ ಏನಾದರೂ ಸ್ನ್ಯಾಕ್ಸು ಅದೇನಾದರೂ ತಿನ್ನೋದು.
ಇಲ್ಲಿ ನೋಡಿ, ಇವಾಗ ಚರಿತನ್ನ ಮಲಗಿಸಿದ್ರೆ ಹೇಗೆ ಅಳ್ತಾನೆ ಅಂತ. ಅವನಿಗೆ ಮಲಗಿಸಿದ್ರೆ ಅಂದ್ಮೇಲೆ ಆಗಲ್ಲ. Wow, finish. I want super. Bye bye.
Homework ಎಲ್ಲ ಮಾಡಿಸಿ ಮತ್ತು ಇಬ್ರಿಗೂ ಊಟನೂ ಮಾಡಿಸಿ ನಾನು ಊಟ ಮಾಡಿಕೊಂಡೆ. ಅಡುಗೆ ಮನೆ ಎಲ್ಲ ತುಂಬ ಗಲೀಜಾಗಿತ್ತು, ಪಾತ್ರೆಗಳು ತುಂಬ ಇತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ನಮ್ಮ ಹೆಣ್ಮಕ್ಳಿಗೆ ಅಷ್ಟೇ ಅಲ್ವಾ, ಯಾವಾಗಲೂ ಏನೇ ಆದ್ರೂ ಅಡುಗೆ ಮನೆ ಕ್ಲೀನಾಗಿರಬೇಕು ಅಂತ ಯಾವಾಗ್ಲೂ ಎಲ್ರೂ ಅಂದ್ಕೊಳ್ಳೋದು ಅದೇನೆ. ನನಗಂತೂ ಮಾರ್ನಿಂಗು ಎದ್ದ ತಕ್ಷಣವೇ ಅಡುಗೆ ಮನೆ ನೋಡೋಕ್ಕೆ ಕ್ಲೀನಾಗಿರಬೇಕು, ಇಲ್ಲಾಂದರೆ ತಿಂಡಿ ಮಾಡೋ ಮೂಡೇ ಹೊರ್ಟೋಗ್ಬಿಡುತ್ತೆ. ಆದಷ್ಟು ನಾನು ಏನೇ ಸುಸ್ತಾಗಿದ್ರು ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನಮ್ಮ ಚರಿತ್ಗಂತೂ ಫುಲ್ ನಿದ್ದೆ ಬಂದಿದೆ, ಹಾಗಾಗಿ ಮಲ್ಕೊಳ್ಳೋಣ ಅಂತ ಬಂದ್ವಿ. ನಮ್ಮ ಹಸ್ಬೆಂಡ್ ಬೇರೆ ಊರಿಗೆ ಹೋಗಿದ್ದಾರೆ, ಏನೋ ಕೆಲಸ ಇತ್ತು ಅಂತ ಹೋದರು. ಇಲ್ಲ ಅಂದಿದ್ರೆ ಇಷ್ಟರೊಳಗಡೆ ಚೆನ್ನಾಗಿ ಆಟ ಆಡ್ಕೊಂಡು ಕಿತಾಪತಿ ಮಾಡಿಕೊಂಡು ಇರ್ತಿದ್ರು. ಬಟ್ ಬೇಜಾರಾಗ್ತಿದ್ದೆ ಅವರಿಲ್ಲ ಅಂತ. ಬಟ್ ಅಲ್ಲೂ ಏನು ಕೆಲಸ ಇದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ.
ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ
ನಿಮ್ಮ ಇಷ್ಟ ಆಗಿದೆ
ಪ್ಲೀಸ್ ಸಪೋರ್ಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ಪ್ಲೀಸ್ ನಮ್ಮೆಲ್ಲರ ಸಪೋರ್ಟ್ ಮಾಡಿ.
ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you, tata, bye.